ಎಲ್ಲರಿಗೂ ನಮಸ್ಕಾರ. ಅಕ್ಕಮ್ಮ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಸಬ್ಬಸ್ಗಿ ವಡ. ಸಬ್ಬಸ್ಗಿ ವಡ ಮಾಡೋದು ಹೇಗೆ ನೋಡೋಣ ಬನ್ನಿ. ಇದಕ್ಕೆ ಅಜ್ವಾನ ತೊಗೊಂಡಿದ್ದೀನಿ ಸಬ್ಬಸ್ಗಿ ವಡಕ್ಕೆ. ನಂತರ ಒಂದು ಸ್ಪೂನು ಜೀರಿಗೆ, ಒಂದು 3 ಈರುಳ್ಳಿ ತೊಗೊಂಡಿದ್ದೀನಿ. ಹಸಿ ಕಡಲೆ ಹಿಟ್ಟು ಒಂದು ಅರ್ಧ ಬಟ್ಲು, ಅದು ನೋಡ್ಕೊಂಡು ನಾವು ಹಾಕ್ಕೋಬೇಕು ಹಸಿ ಕಡಲೆ ಹಿಟ್ಟು. ಇದು ಸಬ್ಬಸಿಗೆ ಸೊಪ್ಪು 2 ಕಟ್ಟಿದೆ. ಆಮೇಲೆ ಇದು ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿಕಾಯಿ. ಹಸಿಮೆಣ್ಸಿಕಾಯಿ ಒಂದು 3 ತೊಗೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅನ್ನ ಹಾಕ್ಕೋಬೋದು ನೀವು. ನಂತರ ಈ ಸಬ್ಬಸಿಗೆ ಸೊಪ್ಪನ್ನು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಕರಿಬೇವು, ಕೊತ್ತಂಬರಿ ಸೊಪ್ಪು, ಆಮೇಲೆ ಇದು ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ, ಕರಿಬೇವು, ಹಸಿಮೆಣಸಿನ್ಕಾಯಿ. ಸ್ವಲ್ಪ ಅಡುಗೆ ಸೋಡಾ ಇಷ್ಟು ಹಾಕ್ಕೊಂಡ್ರೆ ಸಾಕು ಅಡುಗೆ ಸೋಡಾನ. ಜೀರಿಗೆ, ಅಜ್ವಾನ್ ಕಾಳು, ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಗರಿ ಗರಿ ಬರೋಕ್ಕೆ ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು. ನಂತರ ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ನಂತರ ಹಸಿ ಕಡಲೆ ಹಿಟ್ಟು ಸ್ವಲ್ಪ ಹಾಕ್ಕೊಳ್ಳೋಣ, ಆಮೇಲೆ ನೋಡ್ಕೊಂಡು ಹಾಕ್ಕೋಬೋದು. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ನಾವು ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕಣ್ಣ. ಇನ್ನು ಹಿಟ್ಟು ಹಿಡಿಯುತ್ತೆ ಇದು. ಇದಿಷ್ಟು ಹಿಟ್ಟನ್ನು ಹಾಕ್ಕೊಳ್ಳೋಣ.
ನೋಡಿ, ಈ ರೀತಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಈ ಥರ ಈ ಥರ ಮಾಡಿಕೊಂಡು ನಾವು ಬಿಟ್ಕೋಬೇಕು. ನೋಡಿ, ಈ ಥರ ಇರ್ಬೇಕು ವಡ. ನಾನು ಇದನ್ನು ಮಾಡ್ಕೊಂಬರ್ತೀನಿ. ನೋಡಿ, ಈ ರೀತಿ ವಡ ಮಾಡಿಕೊಂಡು ಇಟ್ಕೋಬೇಕು. ಈಗ ಕರ್ಕೊಳ್ಳೋಣ. ಬಾಣಲೆಯಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ, ಅದು ಕಾದಿದೆ. ಈಗ ನೋಡಿ ಬಿಡ್ತಿದ್ದೀನಿ. ನಾವು ಮಂದ ಉರಿಯಲ್ಲಿ ಇಟ್ಕೊಂಡೆ ಬೇಯಿಸ್ಕೋಬೇಕು ಇದನ್ನು, ಸಬ್ಬಸ್ಗಿ ವಡನ. ಸಬ್ಬಸ್ಗಿ ತಿನ್ನೋದ್ರಿಂದ ಐರನ್ನು ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ದೇಹಕ್ಕೂ ಒಳ್ಳೆಯದು. ಒಂದು 5 ನಿಮಿಷ, ಒಂದು 2-3 ನಿಮಿಷ ಬೇಯಬೇಕದು. ಇದು ಗುಳ್ಳಿ ಇದೆಯಲ್ಲ, ಅದು ಬರೋದು ನಿಲ್ಬೇಕು, ಆವಾಗ ನಾವು ತಕ್ಕೋಬೇಕು. ಈಗ ಹಿಂಗೆ ತಿರುಗಿಸಿ ಹಾಕ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ಇವಾಗ ಆಗಿದೆ ಇದು ಸಬ್ಬಸ್ಗಿ ವಡ. ಈ ರೀತಿ ಬೇಯಿಸ್ಕೋಬೇಕು. ಒಂದು 3 ನಿಮಿಷ 4 ನಿಮಿಷ ಬೇಯಿಸ್ಕೋಬೇಕು ಇದನ್ನ ವಡೆನ. ಒಂದು ಪ್ಲೇಟಿಗೆ ತಕ್ಕೊಳ್ಳೋಣ.
ನೋಡಿ, ಚೆನ್ನಾಗಿ ಬರುತ್ತೆ ಸಬ್ಬಸಿಗೆ ವಡ. ಈಗ ಇನ್ನೊಂದು ರೌಂಡನ್ನು ಹಾಕೋಣ. ನೋಡಿ, ಇವಾಗ ಆಗಿದೆ, ತಕ್ಕೊಳ್ಳೋಣ. ನೋಡಿ, ಸಬ್ಬಸಿಗೆ ವಡ ರೆಡಿ ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತ. ನೀವು ಮನೆಯಲ್ಲಿ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಧನ್ಯವಾದಗಳು.